ತೊಂದರೆ ಇಲ್ಲ.
ಮೆಲ್ಲೆ ಬನ್ನಿ.
ಬರ್ತಾರೆ, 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 ಬರಲಿ, ಬರಲಿ.
ಸರ್, ಬನ್ನಿ ಸರ್, ಬನ್ನಿ. ನಮಸ್ತೆ.
ಈಗ ಸಿದ್ದಾಪುರ ಗ್ರಾಮ ಪಂಚಾಯತಿಗೆ ಈ ಕಸದ ಒಂದು ನಿವಾರಣೆ ಆಗಬೇಕು ಅಂತ ಅನ್ನೋ ವಿಚಾರದಲ್ಲಿ ಟಾಟಾ ಕಂಪನಿಯವರು ಒಂದು ಹೊಸದಾಗಿ ನಿಮಗೆ ಒಂದು ಈ ಕಸ ಒಂದು ವಿಲೇವಾರಿ ಮಾಡುವಂಥದ್ದು, ಅಂದರೆ ಕಸವನ್ನು ಒಂದು ರಸವಾಗಿ ಮಾಡುವಂಥ ಒಂದು ಲೆಕ್ಕಾಚಾರಕ್ಕೆ ಬರುವಂಥದ್ದಲ್ಲಿ ಇದು ಹೇಗೆ ಮತ್ತು ಇದರ ನಿರ್ವಹಣೆ ಮತ್ತು ಹೇಗೆ ಮತ್ತು ಯಾವಾಗಿಂದ ಇದು ಕಾರ್ಯ ಆರಂಭ ಮಾಡುತ್ತೆ ಅನ್ನುವಂಥದ್ದು ಮತ್ತು ಸ್ವಲ್ಪ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡಿ ಏನು ಅಂತ ಹೇಳ್ಕೊಂಡು.
ಇದು ಸಿದ್ದಾಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಪಳನಿಸ್ವಾಮಿ ಅಂತ, ಸಿದ್ದಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪ್ರೇಮ ಗೋಪಾಲ್ ಅಂತ. ಇದು ಟಾಟಾ ಕಂಪನಿಯವರು ನಮ್ಮ ಇಲ್ಲಿ ಕಸದ ವಿಷಯಗಳು, ಸಿದ್ದಾಪುರದಲ್ಲಿ ಹಲವಾರು ಕಸಗಳು ಬರೋದ್ರಿಂದ ಅವರೇ ಖುದ್ದವಾಗಿ ಬಂದು ಇಲ್ಲಿ ಕಸಗಳನ್ನ ನೋಡಿ, ಕಸಗಳು ಜಾಸ್ತಿ ಬರ್ತಾ ಇದೆ, ಅದಕ್ಕೆ ನಮಗೆ ಒಂದು ಬೇಲಿಂಗ್ ಮಿಷಿನ್ ಅವಶ್ಯಕತೆ ಇದೆ ಅಂತ ಹೇಳಿದರು. ಅದರಿಂದ ಬಂದು ಅವರು ಎನ್ಕ್ವೈರಿ ಮಾಡಿ, ನಮಗೆ ಪಂಚಾಯತಿಯಲ್ಲಿ ಬಂದು ಅವರು ಮಾತುಕತೆ ಮಾಡಿ, ಎಲ್ಲರ ಹತ್ರ ಮಾತುಕತೆ ಮಾಡಿ ನಮಗೆ ಒಂದು ಬೇಲಿಂಗ್ ಮಿಷಿನ್ ಕೊಟ್ಟಿದ್ದಾರೆ. ಇದರಿಂದ ತುಂಬ ನಮಗೆ ಒಂದು ದೊಡ್ಡ ಉಪಕಾರ ಆಗ್ತಾ ಇದೆ. ಯಾಕೆಂದರೆ ಈ ಬೇಲಿಂಗ್ ಮಿಷಿನ್ ಇರೋ ಕಾರಣದಲ್ಲಿ ನಾವು ಈ ಕಸವನ್ನು ಈ ಮಿಷಿನಲ್ಲಿ ಹಾಕಿ ಇದನ್ನು ನಾವು ಬೇಲಿಂಗ್ ಮಾಡಿ ನಾವು ಇಲ್ಲಿಂದ ಮೈಸೂರಿಗೆ ಕಳಿಸ್ತಾ ಇದ್ದೀವಿ. ಅದರಿಂದ ತುಂಬ ಒಂದು ದೊಡ್ಡ ಉಪಕಾರ ಆಗಿದೆ. ಈಗ ಜಾಗವನ್ನು ನಮಗೆ ಖಾಸಗಿ ಜಾಗವನ್ನು ನೀಡ್ತೀನಿ ಅಂತ ಸುಮಾರು ಜನ ಹೇಳಿದ್ದಾರೆ. ಅದು ಆಗಿದಷ್ಟು ಬೇಗ ಈಗ ನಮಗೆ ಜಾಗವನ್ನು ನೀಡ್ತಾರೆ. ಅದು ನಮ್ಮ ಶಾಸಕರು ನಮಗೆ ಎಲ್ಲ ಉಪಕಾರ ಇದೆ. ಶಾಸಕರಿಂದನೂ ನಮಗೆ ಜಾಗವನ್ನು ಒಂದು ನೀಡೋ ಒಂದು ರೀತಿ ನಮಗೆ ಆಯ್ತಾ ಇದೆ. ಅದು ಆಗಿದಷ್ಟು ಬೇಗ ಈಗ ನಮಗೆ ಜಾಗವನ್ನು ಸಿಗ್ತದೆ. ಸಿಕ್ಕಿದ ನಮಗೆ ನಾವೊಂದು ದೊಡ್ಡ ಘಟನೆ ಮಾಡಿ ನಾವು ಅದನ್ನ ಈ ಬೇಲಿಂಗ್ ಮಿಷಿನ್ ಪ್ರಕಾರ ಇನ್ನೂ ಒಂದು ಎರಡು ಮೂರು ಮಿಷಿನ್ಗಳು ಬರ್ತಾ ಇದೆ. ಆ ಮಿಷಿನ್ ಪ್ರಕಾರ ನಾವು ಭಾರಿ ಚೆಂದಾಗಿ ನಾವು ಈ ಕಸವನ್ನು ನಾವು ಈ ಒಳ್ಳೆ ರೀತಿಯಲ್ಲಿ ನಾವು ಕಸವನ್ನು ನೀಟಾಗಿ ಸಿದ್ದಾಪುರದ ಕಸ, ಎಲ್ಲ ಕಸ ವಿಲೇವಾರಿಗಳನ್ನು ನಾವು ನೀಟಾಗಿ ಮಾಡುವಂಥ ನಮ್ಮ ಒಂದು ಪಂಚಾಯತಿ ಬೋರ್ಡ್ದು ತೀರ್ಮಾನ ಇದು. ಸಾರ್ವಜನಿಕರು ನಮಗೆ ಸಪೋರ್ಟ್ ಇದ್ದಾರೆ, ಶಾಸಕರು ಸಪೋರ್ಟ್ ಇದ್ದಾರೆ. ಅದರಿಂದ ಆಗಿದಷ್ಟು ಬೇಗ ಜಾಗ ನಮಗೆ ನೀಡ್ತಾರೆ ಅಂತ ಶಾಸಕರು ಹೇಳಿದ್ದಾರೆ.
ಈಗ ಏನು ಗೊತ್ತಾ, ಮುಖ್ಯವಾಗಿ ಯಾವುದೇ ಒಂದು ಉಪಕರಣಗಳು ಕೊಡೋದಕ್ಕಿಂತ ನಿರ್ವಹಣೆ ಭಾರಿ ಒಂದು ಮುಖ್ಯವಾದಂಥ ವಿಚಾರ. ಈಗ ನಿರ್ವಹಣೆ ಬಗ್ಗೆ ನೀವು ಯಾವ ರೀತಿಯ ಒಂದು ಕಾಳಜಿ ತಗೊಳ್ಳುವಂಥದ್ದು, ಅದಕ್ಕೆ ಯಾವ ರೀತಿಯ ಜನರ ಅದನ್ನ ಒಂದು ವ್ಯವಸ್ಥೆ ಮಾಡಿರುವಂಥದ್ದು ಅಂತ?
ಸರ್, ನಿರ್ಮಾಣ ಅಂತ ಹೇಳಿದ್ರೆ ಈಗ ನಾವು ಆಗಿದ್ದಷ್ಟು ನಾವು ಕಸವನ್ನು ಬೇರೆ ಬೇರೆ ಮಾಡ್ತಾಯಿದ್ದೀವಿ, ಬೇರೆ ಬೇರೆ ಮಾಡ್ತಾಯಿದ್ದೀವಿ. ಅದರಿಂದ ನಾವು ಕಸವನ್ನು ಇಲ್ಲಿ ಸ್ಟಾಕ್ ಇಡ್ತಾ ಇಲ್ಲ, ಎಲ್ಲ ನಾವು ಕಳಿಸ್ತಾ ಇದ್ದೀವಿ. ಈಗ ನಮಗೆ ಈ ಬೇಲಿಂಗ್ ಮಿಷಿನ್ ಸಿಕ್ಕಿದ್ದು ತುಂಬ ದೊಡ್ಡೊಂದು ಉಪಕಾರ. ಯಾಕಂದರೆ ಈ ಬೇಲಿಂಗ್ ಮಿಷಿನಲ್ಲಿ ನಮಗೆ ಒಂದು ಡೈಲಿ ಎಷ್ಟೊಂದು ಕಸ ಒಂದು 500 ಕೆಜಿ ಬಂದ್ರೇನು ಇದನ್ನು ನಾವು ಬೇಲಿಂಗ್ ಮಾಡಿದ್ರೇನು ಎರಡೇ ಬೇಲಿಂಗ್ ಸಿಕ್ಕೋದು ನಮಗೆ. ಇದರಿಂದ ತಮಗೆ ತುಂಬ ಸ್ಟಾಕ್ ಬರೋದಿಲ್ಲ. ಇದು ನಾವು ಬೇಲಿಂಗ್ ಮಿಷಿನ್ ಮಾಡಿಟ್ಟರೆ ಇದು ತಗೊಂಡೋಗಿ ಸುಮಾರು ಜನ ಬರ್ತಾರೆ, ಮೈಸೂರಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಅದರಿಂದ ನಮಗೊಂದು ದೊಡ್ಡ ಒಂದು ಉಪಕಾರ. ಮತ್ತು ನಾವು ಅದೇ 2-3 ಮಿಷಿನ್ ಅಂತಂದರೆ ಇದನ್ನು ಇನ್ನೂ ಈ ಕಸವನ್ನು ರಸ ಮಾಡೋ ಒಂದು ಮಿಷಿನ್ ಇದೆ, ಅದನ್ನು ನಾವು ಈಗ ನಮಗೆ ಈಗ ಇನ್ನೊಬ್ಬರು ದಾನಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಗ ಅದನ್ನು ನಾವು ಟ್ರೈ ಮಾಡ್ತಾಯಿದ್ದೀವಿ. ಆಗಿದಷ್ಟು ಬೇಗ ನಮಗೆ ಇದನ್ನು ನಿರ್ವಹಣೆ ಮಾಡ್ಬೋದು.
ಸಿದ್ದಾಪುರದ್ದು ಒಂದು ಕಸದ್ದು ದೊಡ್ಡ ಸಮಸ್ಯೆನೇ ಆಗಿತ್ತು ಪಂಚಾಯತಿಗೆ.
ಹೌದು ಹೌದು
ಈ ಸಿದ್ದಾಪುರದಲ್ಲಿ ಕಸದ ನಿರ್ವಹಣೆ ತುಂಬಾ ಕಷ್ಟ ಆಗ್ತಿತ್ತು.
ಹೌದು
ಇದನ್ನು ಮನಗಂಡು ನಿಮಗೆ ಟಾಟಾ ಒಂದು ಕಂಪನಿಯವರು ಕೊಟ್ಟಿದ್ದಾರೆ.
ಹೌದು
ನೀವೇನಾದರೂ ಇದಕ್ಕೆ ಮೊದಲು ಟಾಟಾದವರಿಗೆ ಏನಾದರೂ ನಮಗೆ ಈ ಥರ ಒಂದು ಒಂದು ಉಪಕರಣ ಕೊಡಿ ಅನ್ನೋಂಥದ್ದು ಏನಾದರೂ ಒಂದು ಅವ್ರಿಗೇನಾದರೂ ಮನವಿ ಏನಾದರೂ ಕೊಟ್ಟಿದ್ದೀರಾ ನೀವು?
ಹೌದು, ನಾವು ಮನವಿ ಕೊಟ್ಟಿದ್ದೀವಿ.
ಹಾಂ ಹಾಂ.
ಮತ್ತು ಶಾಸಕರು ಅದರ ಬಗ್ಗೆ ಏನು ಶಾಸಕರು ಮಾತಾಡಿದರು.
ಹ್ಞೂ
ನಾವು ಒಂದೊಂದು ಮನವಿ ಕೊಟ್ಟಿದ್ವಿ.
ಹ್ಞೂ
ಆಗ ಅವರು ಬಂದು ಖುದ್ದಾಗಿ ನಮ್ಮ ಸಿದ್ದಾಪುರ ವ್ಯಾಪ್ತಿಯಲ್ಲಿ ಗ್ರಾಮದಲ್ಲೆಲ್ಲ ಅವರು ನೋಡಿದ್ರು, ಇಲ್ಲಿ ಆಗ ಕಸಗಳು ದಿನ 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 ಹೆಚ್ಚು ಹೆಚ್ಚು ಬರ್ತಾ ಇದೆ ಅಂತೇಳಿ.
ಹ್ಞೂ
ಅದಕ್ಕೆ ಅವರಿಗೊಂದು ಬೇಲಿಂಗ್ ಮಿಷಿನ್ ಕೊಡಬೇಕು ಅಂತಂದು ಅವರಿಗೊಂದು ಇತ್ತು. ಅದು ಆ ರೀತಿಯಲ್ಲಿ ನಮಗೆ ಒಂದು ಬೇಲಿಂಗ್ ಮಿಷಿನ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದೀಗ ತುಂಬ ದೊಡ್ಡೊಂದು ಉಪಕಾರ. ಯಾಕಂದರೆ ಇದು ನಮಗೆ ಮಿಷಿನ್ ಸಿಕ್ಕಿದೆ, ನಾವೀಗ ಬೇಲಿಂಗ್ ಮಾಡಿದಷ್ಟು ಕಮ್ಮಿ ಆಯ್ತದೆ.
ಹ್ಞೂ ಹ್ಞೂ.
ಒಂದು ದಿವಸಕ್ಕೆ ಒಂದು ಬೇಲಿಂಗ್ ಮಾಡಿದ್ರೆ ನಮಗೆ ಅಷ್ಟೊಂದು ಜಾಗನೂ ಉಳಿತಾಯ ಪಡಿಸ್ಕೊಳ್ಬೋದು, ಬಾಕಿ ಎಲ್ಲ ವಿಷಯದಲ್ಲಿ ಪಡಿಸ್ಕೊಳ್ಬೋದು.
ನಮಸ್ತೆ.
ನಮಸ್ತೆ.
ಈಗ ನೋಡಿ, ಸಿದ್ದಾಪುರ ಗ್ರಾಮ ಪಂಚಾಯತಿಗೆ ಒಂದು ಹೊಸ ಉಪಕರಣ ಬಗ್ಗೆ ಇವತ್ತು ನಾವು ಸುದ್ದಿ ಮಾಡೋಕ್ಕೆ ಬಂದಿರೋದು. ಇದು ಈಗ ಶಾಸಕರು ಯಾವ ರೀತಿಯ ಸ್ಪಂದನೆ ಕೊಡ್ತಾ ಇದ್ದಾರೆ ಈ ಸಿದ್ದಾಪುರದ ಒಂದು ಈ ಕಸ ಒಂದು ವಿಲೇವಾರಿ ವಿಚಾರದಲ್ಲಿ? ಹಲವಾರು ಸರಿ ಇದ್ರ ಬಗ್ಗೆನೇ ಚರ್ಚೆನೂ ಆಗಿದೆ ಮತ್ತು ಈ ಸಮಸ್ಯೆನೂ ಯಾವತ್ತೂ ಅವರೂ ಸಹ ತುಂಬಾ ಕಾಳಜಿ ವಹಿಸಿದ್ದಾರೆ. ಯಾಕೆಂದರೆ ಈ ತ್ಯಾಜ್ಯಗಳ ನಿರ್ವಹಣೆನ ಮೊದಲು ನಾವು ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ಬೇಕು ಅನ್ನೋಂಥದ್ದು ಅವರ ಒಂದು ನಿಲುವು ಕೂಡ ಆಗಿದೆ. ಹಾಗಾಗಿ ತಮಗೆ ಶಾಸಕರ ಕಡೆಯಿಂದ ತಾವು ಅಧ್ಯಕ್ಷರಾಗಿದ್ದೀರಿ, ಹಾಗಾಗಿ ನಿಮಗೆ ಯಾವ ರೀತಿಯ ಬೆಂಬಲ ಇದೆ ಅನ್ನುವಂಥದ್ದು.
ನಮಸ್ತೆ, ನಾನು ಸಿದ್ದಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರೇಮ ಗೋಪಾಲ್ ಅಂತ. ಈಗ ನಾವು ಬಂದ ಮೇಲೆ ಸುಮಾರು ಕಸದ ಸಮಸ್ಯೆ ತುಂಬ ಇತ್ತು, ತುಂಬಾ ಇತ್ತು. ಅಲ್ಲಿಂದ ನಾವು ಶಾಸಕರ ಗಮನಕ್ಕೆ ತಂದಿದ್ರು. ಇಲ್ಲಿ ಜನ ಸ್ಪಂದನ ಕಾರ್ಯಕ್ರಮಕ್ಕೆ ಶಾಸಕರು ಬಂದಿದ್ರು. ಆವಾಗ ಇಲ್ಲಿ ಕಸದ ಈ ಜನಗಳೆಲ್ಲ, ಇಲ್ಲಿದ್ದು ನಾಗರಿಕರೆಲ್ಲ ಕರ್ಕೊಂಡು ಬಂದು ತೋರಿಸಿ, ಆಮೇಲೆ ಶಾಸಕರೇ ಒಂದು ಹಸಿರು ದಳ ಮೈಸೂರು ಅವರಿಗೆ ಮೈಸೂರಿಂದ ಕಳಿಸಿಕೊಟ್ರು.
ಒಂದು ನಿಮಿಷ ಮಾಡಿ.
ಹಾಗೆ ಪಂಚಾಯತಿಂದನೇ, ಪಂಚಾಯತಿ ನಿಧಿಲಿ ನಾವು ಕಸದ ಇದು ಹಣವನ್ನು ನಾವು ಅವರಿಗೆ ಪಾವತಿ ಮಾಡಿದ್ದೀವಿ. ಅದರಿಂದ ಸುಮಾರು ಕಸ ಸಮಸ್ಯೆ ಸುಮಾರು ಬಗೆಹರಿತು. ಆಮೇಲೆ ಶಾಸಕರು ಒಳ್ಳೆ ಸ್ಪಂದನೆ ಕೊಡ್ತಿದ್ದಾರೆ, ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತು ಜಾಗದಷ್ಟೇ, ಜಾಗ ಖರೀದಿಗೆ ಅವರೇ ಮಾತಾಡಿ, ತಹಶೀಲ್ದಾರ್ ಹತ್ರ ಎಲ್ಲ ಮಾತಾಡಿ ಅವರೀಗ ಜಾಗ ಕೊಡಲಿಕ್ಕೆಲ್ಲ ಅವರು ತಯಾರಿ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ
ಆದಷ್ಟು ಬೇಗ ಜಾಗ ಆಗುವಂಥ ಇದು ಇದೆ.
ಹ್ಞೂ ಹ್ಞೂ.
ಆಮೇಲೆ ಬೇಲಿಂಗ್ ಮಿಷಿನ್ ಅಷ್ಟೇ. ಅವರು ಯಾರು ಕೌಂಟಿಯವರು ಕೊಟ್ಟಿದ್ದಾರಲ್ಲ ಅವರಿಗೆ, ಟಾಟಾ ಕಾಫಿ ಅವರು ಕೊಟ್ಟಿದ್ದಾರೆ.
ಟಾಟಾ ಕಂಪನಿ.
ಹ್ಞೂ ಹ್ಞೂ ಹ್ಞೂ.
ಅವರಿಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ ಹಾಂ ಹಾಂ
ಯಾಕೆಂತ ಹೇಳಿದ್ರೆ ಇದೊಂದು ಸಿಕ್ಕಿದ್ದಕ್ಕೆ ಟಾಟಾ ಕಾಫಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ, ಕಂಟಿನ್ಯೂ ಮಾಡಿ. ಹಾಂ.
ಇದೊಂದು ಮಿಷಿನ್ ಕೊಟ್ಟಿದ್ದಕ್ಕೆ ನಮಗೆ ತುಂಬ ಒಳ್ಳೆ ಉಪಕಾರ ಆಗುತ್ತೆ, ಸುಮಾರು ಕಸದ ಸಮಸ್ಯೆ ಬಗೆಹರಿಯುತ್ತೆ.
ಹ್ಞೂ ಹ್ಞೂ.
ಆದ್ದರಿಂದ ಅವರಿಗೆ ಎಷ್ಟು ಹೇಳಿದ್ರು thanks ಸಾಲಲ್ಲ. ಅದೇ ಶಾಸಕರಿಗೂ ಅಷ್ಟೇ, ಶಾಸಕರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಹಾಂ, ಹೇಳಿ.
ಶಾಸಕರಾದ AS ಪೊನ್ನಣ್ಣನವರು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಂದಾಗಿ ನಾವು ಈ ಕಸದ ಸಮಸ್ಯೆಯನ್ನು ತುಂಬ ಬಗೆಹರಿಸ್ತಿದ್ದೀವಿ.
ಈಗ ಇದು ಮಿಷಿನ್ ಈಗ ನಿಮಗೆ ನಿಮ್ಮ ಗ್ರಾಮ ಪಂಚಾಯತಿಗೆ ಇದನ್ನು ತಲುಪಿಸಿ ಆಗಿದೆ, ಅಂದರೆ ಒಂದು ತಿಂಗಳು ಆಗಿದೆ ಅಂತ ಅನ್ನಿಸುತ್ತೆ.
ಹೌದೌದು,
ಈಗ ಮಿಷಿನ್ ಬಂದಾಗಿದೆ. ಇನ್ನೀಗ ತಾವು ಮುತುವರ್ಜಿ ನಮ್ಮಿಂದ ಗ್ರಾಮ ಪಂಚಾಯತಿಯವರು ಮುತುವರ್ಜಿ ವಹಿಸಿ ಇದಕ್ಕೆ ಚಾಲನೆ ಕೊಡುವಂಥದ್ದು ಮತ್ತು ಕಸವನ್ನು ಒಂದು ಅದರ ವ್ಯವಸ್ಥೆನ ಒಂದು ಸರಿಯಾಗಿ ಮಾಡುವಂಥದ್ದು, ಇದು ಯಾವಾಗಿಂದ ಮಾಡ್ತೀರಾ ಅನ್ನುವಂಥದ್ದು.
ಅದೇ ಇವಾಗ ಎಲ್ಲ ಎಲೆಕ್ಷನ್.
ಇದು ಹೀಗೆ ಈ ಮಿಷಿನ್ಗೆ 3 ಪೀಸ್ ಕರೆಂಟ್ ಬೇಕು.
ಹಾಂ ಹಾಂ ಹಾಂ.
ಈ ಮಿಷಿನ್ಗೆ 3 ಪೀಸ್ ಕರೆಂಟ್ ಬೇಕು. ಈಗ ನಾವು ಇದಕ್ಕೊಂದು ಜಾಗ ಸೂಕ್ತವಾದ ನಾವು ಮಾಡ್ತಾಯಿದ್ದೀವಿ. ಇದಾಗಿದ್ದಷ್ಟು ಬೇಗ ನಾವು ಚಾಲನೆ ಮಾಡ್ತೀವಿ. ಯಾಕಂದರೆ ನಮಗೆ ಇದು ಕರೆಂಟದ್ದು ವಿಷಯ ಮತ್ತು ಅದನ್ನ ಇಡುವ ಒಂದು ಫೌಂಡೇಶನ್ ವಿಷಯ ಎಲ್ಲ ಬೇಕಾಗಿದೆ. ಅದರಿಂದ ನಾವೀಗ ಆಗಿದಷ್ಟು ಬೇಗ ನಾವು ಮಾಡ್ತೀವಿ.
ಈಗ ಇದು ಕಸ ಇಲ್ಲಿ ಇದನ್ನು ಈ ಮಿಷಿನ್ ಜೊತೆ ಉಪಕರಣ ಜೊತೆ ಇರಬೇಕಾದ್ರೆ ಈಗ ಅವರಿಗೆ ಅದಕ್ಕೆ ಆದ ಒಂದು ಟ್ರೈನಿಂಗು ಆಗಬೇಕಲ್ಲ, ಅದೆಲ್ಲ ಅದರ ವ್ಯವಸ್ಥೆ ಎಲ್ಲ ಮಾಡಿ ಆಗಿದೆಯಾ, ಇನ್ನು ಮುಂದೆ ಮಾಡುವಂಥದ್ದಾ ಅಂತ?
ಹೌದು. ಅಲ್ಲ, ಅದು ಅವರ ಟ್ರೈನಿಂಗಿಗೆ ಅವರ ಕಂಪನಿಯವರು ಬಂದು ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಒಂದು 3 ದಿವಸ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಮೊದಲೇ ಅವರು ಹೇಳಿ ಹೋಗಿದ್ದಾರೆ, ನೀವು ಯಾವಾಗಂತ ಫೋನ್ ಮಾಡಿ ನಾವು ಬಂದು ಅದರ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ. ಅಂದರೆ ಇದು ಹಗಲಿನ ಸಮಯದಲ್ಲಿ ಮಾತ್ರ ಇದಕ್ಕೆ ಒಂದು
ಹೌದು ಹೌದು ಹೌದು,
ಹೌದು,
ಕೆಲಸ ಮಾಡಿ ಕೆಲಸ ಮಾಡುವಂಥದ್ದು, ಎಷ್ಟಾಗುತ್ತೆ ಅಷ್ಟು ಮಾಡುವಂಥದ್ದು.
ಅಷ್ಟೇ. ಹೌದು ಹೌದು, ಅಷ್ಟು.
ಮತ್ತು ಮುಂದೆ ಹೇಗಿದೆ ಮೇಡಮ್, ನಿಮ್ಮ ಒಂದು ಈ ಕಸ ವಿಲೇವಾರಿ ಬಗ್ಗೆ ನಿಮ್ಮದೇ ಆದ ಯಾವ ರೀತಿಯಲ್ಲಿ ಅದನ್ನು ಒಂದು ಸರಿದೂಗಿಸ್ಕೊಂಡು ಹೋಗಬೇಕು ಅಂಥದ್ದು ಇದೆ ನಿಮ್ಮದೇ ಆದ ಲೆಕ್ಕ?
ಅದೇ ಚೆನ್ನಾಗಿ ಸಿದ್ದಾಪುರದ್ದು ಕಸದ ಸಮಸ್ಯೆ ಬಗೆಹರಿಬೇಕು ಅಂತ ಎಲ್ಲರದು ಬೋರ್ಡ್ ಎಲ್ಲರದು ತೀರ್ಮಾನ.
ಹಾಂ ಹಾಂ.
ಅಂದರೆ ಆ ಥರ ಕೆಲಸ ಆಗಲಿ ಅಂತ ನಂದು ಒಂದು ಇಚ್ಛೆ.
ಹ್ಞೂ ಹ್ಞೂ
ಸ್ವಚ್ಛವಾಗಿ ಇರಬೇಕು ಅಂತ, ಸಿದ್ದಾಪುರ ಗ್ರಾಮ ಸ್ವಚ್ಛವಾಗಿರಬೇಕು ಅಂತ ಎಲ್ಲರದು ಒಂದು ತೀರ್ಮಾನನೇ.
ಹ್ಞೂ. ಮತ್ತು ಇಲ್ಲಿನ ಮತದಾರರಿಗೂ ಏನು ಹೇಳ್ತೀರಾ, ಜನರಿಗೆ ಏನು ಹೇಳ್ತೀರಾ, ಸಾರ್ವಜನಿಕರಿಗೆ ಒಂದು ಅಧ್ಯಕ್ಷರಾಗಿ?
ಸಾರ್ವಜನಿಕರಿಗೆ ಎಲ್ಲರಿಗೂ
ಎಲ್ಲರಿಗೂ ಒಂದು ಒಳ್ಳೆಯ.
ಹಾಂ.
ಈ ಒಂದು ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಞೂ
ನಾವು ಕಸದ ಸಮಸ್ಯೆ ಸುಮಾರು ಬಗೆಹರಿಸಿದ್ದೀವಲ್ಲ, ಅದರಿಂದಾಗಿ ಸುಮಾರು ಜನ ಸಾರ್ವಜನಿಕರು ಹೇಳಿದ್ದಾರೆ ಪರವಾಗಿಲ್ಲ, ಇವಾಗ ಸುಮಾರು ಕಸದ ಸಮಸ್ಯೆ ಕಂಟ್ರೋಲ್ ಆಗಿದೆ, ಇನ್ನೂ ಹೆಚ್ಚಿನ ಇದರಲ್ಲಿ ನೀವು ಸ್ವಲ್ಪ ಕಾಳಜಿ ತಗೊಳ್ಬೇಕು ಅಂತ ಜನಗಳು ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅದರಿಂದ ಅವರಿಗೆ ತುಂಬ thanks ಹೇಳ್ತಿದ್ದೀನಿ ನಾನು.
ನಮಸ್ತೆ.
ನಮಸ್ತೆ ಸರ್.
ಈಗ ಹೊಸ ಒಂದು ಉಪಕರಣ ಬಂದಿದ್ದು ಮತ್ತು ಈಗ ಎಲ್ಲೆಡೆ ಇದು ಬೇರೆ ಒಂದು ಸುದ್ದಿನೂ ಆಗಿದೆ, ಇದರ ನಿರ್ವಹಣೆನೂ ಆಗಬೇಕು. ತಾವೇನು ಹೇಳ್ತೀರಾ ಒಂದು ಸದಸ್ಯೆಯಾಗಿ, ತಾವೇನು ಹೇಳ್ತೀರಾ ಅಂತ?
ನಮಸ್ತೆ, ನನ್ನ ಹೆಸರು ಅಬಿತಾ ಅಂತ. ಈಗ ಟಾಟಾ ಕಾಫಿಯವರು ನಮಗೆ ಈ ಬೇಲಿಂಗ್ ಮಿಷಿನ್ ಕೊಟ್ಟಿದ್ದಾರೆ.
ಅದನ್ನ ಈಗ ನಾವು ಸರಿಯಾದ ರೀತಿಯಲ್ಲಿ ಘಟಕ ಎಲ್ಲ ಮಾಡಿಬಿಟ್ಟು ಅದನ್ನ ನಾವು ನಿರ್ವಹಣೆ ಮಾಡ್ಕೊಂಡು ಹೋದರೆ ಕಸದ ಸಮಸ್ಯೆ ನಮಗೆ ಎಳ್ಳಷ್ಟು ಪರಿಹಾರ ಆಗುತ್ತೆ. ಅದ್ರ ಜೊತೆಗೆ ಈಗ ಸಾರ್ವಜನಿಕರು ಅಷ್ಟೇ, ಮನೆಯಿಂದನೇ ಕಸನ ಬೇರ್ಪಡಿಸುವಾಗ ಹಸಿ ಕಸ ಒಣ ಕಸ ಅಂತ ಮಾಡಿಕೊಟ್ರೆ ಹಸಿ ಕಸನ ನಮಗೆ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಎಸ್ಟೇಟಿಗೆ ಅಲ್ಲಿ ಇಲ್ಲಿ ಕೊಟ್ಟು ಗೊಬ್ಬರ ಮಾಡ್ಕೋತಾ ಇದ್ದೀವಿ. ಈಗ ನಮಗೆ ಇರೋದೇ ಒಣ ಕಸದ ಸಮಸ್ಯೆ. ಸೊ ಒಣ ಕಸನ ಅವರು ಮನೆಯಿಂದನೇ ಬೇರ್ಪಡಿಸಿ ಕೊಟ್ಟರೆ ನಮಗೆ ಬೇಲಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಮ್ಮ ಜೊತೆನೂ ಸಾರ್ವಜನಿಕರಿಗೂ ಸಹಕಾರ ಮಾಡಿದರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಸ ಸಮಸ್ಯೆ ಇರೋದಿಲ್ಲ ಅಂತ ನನ್ನ ಭಾವನೆ.
ಕೊನೆಯದಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ಸಾರ್ವಜನಿಕರಿಗಿರಲಿ, ಪಂಚಾಯತಿ ವತಿಯಿಂದ ಒಂದು ಉಪಾಧ್ಯಕ್ಷರಾಗಿದ್ದೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಕೊನೆಯದಾಗಿ?
ನಾನು ಸಾರ್ವಜನಿಕರಿಗೂ ಎಂತಂದರೆ ಎಲ್ಲರಿಗೂ ಒಂದು ಲೆಕ್ಕಕ್ಕೆ ಧನ್ಯವಾದ ಹೇಳಬೇಕು. ಯಾಕಂದರೆ ಸುಮಾರು ಜನ ಕಸವನ್ನು ಬೇರೆಪಡಿಸಿ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಸುಮಾರು ಜನ ಕಸವನ್ನು ಬೇರೆಪಡಿಸಿ ಕೊಡ್ತಾ ಇದ್ದಾರೆ. ಇನ್ನೂ ನಮಗೆ ಕಸವನ್ನು ಬೇರೆಪಡಿಸಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದರಿಂದ ನಮಗೆ ಪಂಚಾಯತಿಗೂ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ಒಂದು ಸುಲಭ ಆಯ್ತದೆ. ಅದರಿಂದ ನಾವು ಮುಂದಕ್ಕೂ ಒಳ್ಳೆಯ ಒಂದು ರೀತಿಯಲ್ಲಿ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು ಅಂತ ಒಂದು ನನ್ನ ಒಂದು ಅಭಿಪ್ರಾಯ. ಮತ್ತು ನಮಗೆ ಎಲ್ಲ ರೀತಿಯಲ್ಲಿ ನಮ್ಮ ಎಸ್ ಪೊನ್ನಣ್ಣವರು ಒಂದು ತುಂಬ, ನಮ್ಮ ಎಸ್ ಪೊನ್ನಣ್ಣ ಶಾಸಕರು ನಮಗೆ ತುಂಬ ಒಂದು ಹೆಲ್ಪ್ ಮಾಡಿದ್ದಾರೆ. ಕಸದ ವಿಷಯ ಆಗಲಿ, ಎಲ್ಲ ವಿಷಯದಲ್ಲಿ ನಮಗೊಂದು ಈಗ ಮಿಷಿನ್ಗೂ ಒಂದು ಶಾಸಕರದ್ದು ಒಂದು ಪಾತ್ರ ಇದೆ. ಯಾಕಂದರೆ ಟಾಟಾ ಕಂಪನಿಯಿಂದ ಅವ್ರಿಗೂ ಒಂದು ಅವರು ಆ ಹೇಳಿಕೆಯನ್ನು ಅವರು ಟಾಟಾ ಕಂಪನಿಗೆ ಹೇಳಿದ್ದಾರೆ. ಆಗ ಅದರಿಂದ ನಮಗೆ ಎಲ್ಲ ಒಂದು ಉಪಕಾರ ಭಾರಿ ಒಳ್ಳೆಯದಾಗಿದೆ. ಶಾಸಕರು ನಮಗೆ ಒಳ್ಳೆಯ ಒಂದು ಸ್ಪಂದನೆ ಕೊಡ್ತಾರೆ.
ಒಟ್ಟಿನಲ್ಲಿ ಶಾಸಕರ ಒಂದು ಮುತುವರ್ಜಿನೂ ಇದೆ ಇದಕ್ಕೆ ಅನ್ನುವಂಥದ್ದು.
ಹೌದು ಹೌದೌದು,
ಹೌದು ಹೌದು,
ಹಾಂ, ಯಾಕೆಂದರೆ ಹಾಂ ಹಾಂ ಹಾಂ
ತುಂಬಾನೇ ಇದೆ.
ಒಳ್ಳೆ ತುಂಬ ಇಂಟ್ರೆಸ್ಟ್ ತಗೊಂಡಿದ್ದಾರೆ ಶಾಸಕರು ವಿಷಯ.
ಹಾಂ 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 ಕಸದ ವಿಚಾರದಲ್ಲಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಶಾಸಕರಿಗೂ ಹಾಗೂ?
ಶಾಸಕರಿಗೂ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು ಪಂಚಾಯತಿ ವತಿಯಿಂದ, ನಮ್ಮೆಲ್ಲ ಬೋರ್ಡ್ ವತಿಯಿಂದನೂ.
ಹಾಂ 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 ಹಾಂ
ಇನ್ನೂ ನಾವು ಅವರಿಂದ ಈ ಥರ ಸಹಾಯನ ಎಕ್ಸ್ಪೆಕ್ಟ್ ಮಾಡ್ತೀವಿ ಎಲ್ಲ ರೀತಿಯಲ್ಲಿ.
ಹಾಂ ಹಾಂ.
ಎಲ್ಲ ಓಪನ್ ಮಾಡುವಾಗ ಇದ್ರೊಳಗಡೆ ಹಾಕಿ
ಹ್ಞೂ.
ಇದು ಡೋರಾ ತಿರ್ಗಿಸೋದಂತ.
ಹ್ಞೂ.
ಗೇಜ್ ಎಲ್ಲಿದೆ? ಗೇಜ್ ಅದಿಷ್ಟು ಲೋಡ್ ಅಂತ.
ಮೀಟ್ರು.